ಸರಳ ಸಜ್ಜನಿಕೆ ಬರುವುದು ನಮಗೆ ಎಲ್ಲಿಂದ ಕೇಳಿದರೆ ಒಡನಾಟದಿಂದ. ಪ್ರಸಿದ್ಧ ಡೇರೆ ಮೇಳದ ಆಟಗಳು ನಡೆಯುವಂಥ ಈ ಸಭಾಂಗಣದಲ್ಲಿ ಒಂದು ಬಯಲಾಟದ ಯಶಸ್ವಿ ಪ್ರಸಂಗ ಟಿಕೆಟ್ ಆಟವಾಗಿ ನಡೀತಾ ಇದೆ ಅಂತ ಹೇಳಿದ್ರೆ ನಮ್ಮ ಹಾಲಾಡಿ ಮೇಳದಲ್ಲಿ ದುಡಿದಂಥ ಎಲ್ಲ ಕಲಾವಿದರ ಪರಿಶ್ರಮ ಸಾರ್ಥಕವಾಯಿತು ಅಂತ ಭಾವಿಸಿಕೊಳ್ತೇನೆ. ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಶಿರಭಾಗಿ ವಂದಿಸುವುದರ ಜೊತೆಯಲ್ಲಿ ಇವತ್ತಿನ ದಿವಸ ಹಂಸಪಲ್ಲಕ್ಕಿ ಪ್ರಸಂಗವನ್ನು ವೀಕ್ಷಿಸುವುದಕ್ಕೆ ಆಸೀನರಾಗಿರುವಂತಹ ಸಭಾಸದರಿಗೆ ಶಿರಭಾಗಿ ವಂದಿಸುವುದರ ಜೊತೆಯಲ್ಲಿ ಮಾತನಾಡುವ ಸಮಯ ಇದಲ್ಲ. ಯಾಕೆಂದರೆ ಸಮಯ ಕೆಲವಷ್ಟು ಕಳೆದು ಹೋಗಿದೆ. ಎಲ್ಲವರು ಹಂಸಪಲ್ಲಕ್ಕಿ ಪ್ರಸಂಗದ ನಿರೀಕ್ಷೆಯಲ್ಲಿ ತಾವಿದ್ದೀರಿ. ಆದರೆ ಸನ್ಮಾನ ಸ್ವೀಕರಿಸಿದ್ದಕ್ಕೆ ಒಂದೆರಡು ಅಭಿಪ್ರಾಯವನ್ನು ನಾನು ಸೂಚಿಸದೆ ಹೋದರೆ ನಾವು ಕೃತಜ್ಞರಾಗುತ್ತೇವೆ. ಜೊತೆಯಲ್ಲಿ ಸನ್ಮಾನ ಸ್ವೀಕರಿಸಿದ್ದಕ್ಕೆ ಉತ್ತರವನ್ನು ಕೊಡಲೇಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯವೇ ಹೌದು. ನಮಗೆ ವೇದಿಕೆಯಲ್ಲಿ ಈ ರೀತಿ ಮಾತನಾಡಿ ಅಭ್ಯಾಸ ಇಲ್ಲ. ವೇಷ ಮಾಡಿಕೊಂಡಂಥ ಹೊತ್ತಿಗೆ ಪದ್ಯಕ್ಕೆ ಬೇಕಾಗುವಷ್ಟು ಅರ್ಥವನ್ನು ಎಲ್ಲವರ ಮನಸ್ಸಿಗೆ ಮುಟ್ಟುವ ಹಾಗೆ ಮಾತನಾಡಿ ಅಭ್ಯಾಸ ಇತ್ತು. ದಯವಿಟ್ಟು ತಪ್ಪಾದರೆ ಕ್ಷಮಿಸಿ ಎನ್ನುವ ಹಾಗೆ ನಿಮ್ಮಲ್ಲಿ ಪ್ರಾರಂಭದಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ. ನನಗೆ ಇವತ್ತಿಗೆ ಯಕ್ಷಗಾನ ಕ್ಷೇತ್ರದಲ್ಲಿ 32 ವರ್ಷ ಪ್ರಾರಂಭ ಆಗುತ್ತಾ ಇದೆ. ರವೀಂದ್ರ ಕಲಾಕ್ಷೇತ್ರಕ್ಕೆ ನಾನು ವೇಷಕ್ಕೆ ಬರ್ತಾ ಇರುವುದು ಸಾಧಾರಣ 28 ವರ್ಷ ಸಮೀಪಕ್ಕೆ ನಾನು ಬಂದಿರಬೇಕು ಅಂತ ಕಾಣ್ತದೆ. 3 ವರ್ಷ ಕಮಲಶಿಲೆ ಮೇಳದಲ್ಲಿ ಸೇವೆಯನ್ನು ಸಲ್ಲಿಸಿ ತದನಂತರದಲ್ಲಿ ಪೆರ್ಡೂರು ಮೇಳಕ್ಕೆ ಬಂದಂತಹ ಕಾಲಕ್ಕೆ ನನಗೆ 14ನೇ ವಯಸ್ಸು. ಆ ಹೊತ್ತಿಗೆ ನಾನು ಈ ರವೀಂದ್ರ ಕಲಾಕ್ಷೇತ್ರದಲ್ಲಿ ಗೆಜ್ಜೆ ಕಟ್ಟಿ ಹೆಜ್ಜೆ ಹಾಕಿದಂಥ ನೆನಪುಗಳು ನನಗೆ ಇವತ್ತಿಗೂ ಮನಸ್ಸಿನಲ್ಲಿ ಅಚ್ಚೊತ್ತಿ ನಿಂತಿದೆ. ನನಗೆ ಪ್ರತಿಭಾ ಪುರಸ್ಕಾರ ಇರಬಹುದು ಅಥವಾ ಸಮ್ಮಾನಗಳಿರಬಹುದು, ಈ ವೇದಿಕೆಯಲ್ಲಿ ಹಲವು ಬಾರಿ ಆಗಿರಬಹುದು. ಆದರೆ ಇವತ್ತಿನ ದಿವಸ ನಡೆದಂಥ ಸನ್ಮಾನ ಎನ್ನುವುದು ನನ್ನ ಬದುಕಿನಲ್ಲಿ ನನ್ನ ಆಯುಷ್ಯ ಇರುವ ತನಕ ಯಾವ ಕಾಲಕ್ಕೂ ಮರೆಯಲಾಗದಂಥ ಸನ್ಮಾನ ಅಂತ ನಾನು ಭಾವಿಸಿಕೊಳ್ಳುತ್ತೇನೆ. ಕೇವಲ ನನ್ನನ್ನು ಮಾತ್ರ ಸನ್ಮಾನಿಸಿದ್ದಲ್ಲ, ಸರ್ವಸಮರ್ಥರೂ ಆದಂತಹ ಮಾರಣಕಟ್ಟೆ ಮೇಳದಂತಹ ಉದಯಣ್ಣನ ಜೊತೆಯಲ್ಲಿಯೂ ನಮ್ಮ ಮೇಳದ ಪ್ರಬುದ್ಧ ಹಿರಿಯ ಹಾಸ್ಯಗಾರರ ಜೊತೆಯಲ್ಲಿ ನನ್ನ ಒಡನಾಡಿ ವಿಜಯಗಾಣಿಗರು ಹಾಗೂ ಆಲೂರು ನಾಗರಾಜ್ ಅವರ ಜೊತೆಯಲ್ಲಿ ನನಗೊಂದು ಸನ್ಮಾನ ಆಗಿದೆ ಅಂತ ಹೇಳಿದರೆ ನನಗಿದು ಹೆಮ್ಮೆಯ ಸಂಗತಿ. ನಾನು ಯಾಕೆ ಈ ಸನ್ಮಾನವನ್ನು ಮರೆಯಲೇಬಾರದು ಅಂತ ಹೇಳ್ತಾ ಇದ್ದೇನೆ ಕೇಳಿದರೆ, ಇದರಲ್ಲಿ ಹೆಚ್ಚಾಗಿ ಸಂತೋಷ ಪಡುವುದು ನಾನೇ ಅಂತ ಕಾಣ್ತದೆ. ಯಾಕೆಂದರೆ ಈ ವರ್ಷ ಆಕಸ್ಮಿಕವಾಗಿ ಹಾಲಾಡಿ ಮೇಳದಲ್ಲಿ ಪ್ರಧಾನ ವೇಷಧಾರಿಯಾಗುವ ಅವಕಾಶ ಎನ್ನುವುದು ಅನಿರೀಕ್ಷಿತವಾಗಿ ನನಗೆ ಒದಗಿ ಬಂತಹ ಅವಕಾಶ. ಅದು ತಾಯಿ ಮರಳು ಚುಕ್ಕುವ ವರಪ್ರಸಾದ ಎನ್ನುವ ಹಾಗೆ ನಾನು ಭಾವಿಸಿಕೊಳ್ತೇನೆ.
ಯಾಕೆಂದರೆ ಎರಡನೇ ವೇಷಧಾರಿಯಾಗಿ ಆ ಜಾಗದಲ್ಲಿ ಕುಳಿತುಕೊಳ್ಳುವಷ್ಟು ಅನುಭವ ನನಗಿದೆಯೇನೋ ಗೊತ್ತಿಲ್ಲ, ಆ ವಯಸ್ಸು ನನ್ನದಲ್ಲ. ಯಕ್ಷಗಾನ ಕ್ಷೇತ್ರದಲ್ಲಿ 32 ವರ್ಷ ಪ್ರಾರಂಭ ನನಗಾಗ್ತಾ ಇದೆ ಬಿಟ್ಟರೆ ನನಗೀಗ ಅನಿಸುವುದು ನನ್ನ ಯಕ್ಷಗಾನದಲ್ಲಿ ನಾನು ಶೂನ್ಯ ಎನ್ನುವ ಹಾಗೆ. ಅನೇಕ ಹಿರಿಯ ಕಲಾವಿದರ ಜೊತೆಯಲ್ಲಿ ಒಡನಾಡಿಯಾಗಿ ನಾನು ಬೆಳೆದವನಿದ್ದೇನೆ. ತೀರ್ಥಹಳ್ಳಿ ಗೋಪಾಲಾಚಾರ್ಯ ಇರ್ಬೋದು, ಕಣ್ಣಿಮನೆ ಗಣಪತಿ ಭಟ್ರು ಇರ್ಬೋದು, ಚಿಟ್ಟಾಣಿ ರಾಮಚಂದ್ರ ಹೆಗಡೆಯವರು ಇರ್ಬೋದು, ಜಲವಳ್ಳಿ ವೆಂಕಟೇಶ್ವರ ಅವರು ಇರ್ಬೋದು, ಜಲವಳ್ಳಿ ವಿದ್ಯಾಧರ ರಾವ್ ಇರ್ಬೋದು, ಸಿದ್ದಕಟ್ಟೆ ಚನ್ನಪ್ಪ ಶೆಟ್ಟರ್ ಇರ್ಬೋದು, ಸಿದ್ದಕಟ್ಟೆ ವಿಶ್ವನಾಥ್ ಶೆಟ್ಟಿ ಇರ್ಬೋದು, ಯಾಜಿಯವರು ಇರ್ಬೋದು, ಕೊಂಡದಕುಳಿಯರು ಇರ್ಬೋದು, ಹೆರಂಜಾಲ ಗೋಪಾಲ ಗಾಣಿಗರು ಇರ್ಬೋದು. ಹೆಚ್ಚಾಗಿ ನಾನು ಯಕ್ಷಗಾನ ಕ್ಷೇತ್ರದಲ್ಲಿ ನನ್ನ ಪ್ರೀತಿಯ KM Shekharan ಹೇಳಿದಾಗೆ ಸರಳ ಸಜ್ಜನಿಕೆ ಬರುವುದು ನಮಗೆ ಎಲ್ಲಿಂದ ಕೇಳಿದರೆ ಒಡನಾಟದಿಂದ. ನನಗೆ ಸಣ್ಣ ವಯಸ್ಸಿನಲ್ಲಿ ಶ್ರೇಷ್ಠ ಕಲಾವಿದರ ಒಡನಾಟ ಸಿಕ್ಕಿದ್ರಿಂದ ನಾನೀಗ ಒಬ್ಬ ಸಂಸ್ಕಾರವಂತ ಕಲಾವಿದನಾಗಿ ಸಮಾಜದಲ್ಲಿ ಒಬ್ಬ ನಿಮ್ಮಂಥ ಸಾವಿರಾರು ಮಂದಿ ಪ್ರೇಕ್ಷಕ ಅಭಿಮಾನಿಗಳು ಗುರುತಿಸುವಂಥ ಒಂದು ಕಲಾವಿದ ನಾನಾಗಿದ್ದೇನೆ ಅಂತಾದರೆ ಅದಕ್ಕೆ ಕೇವಲ ನನ್ನ ಹಿನ್ನೆಲೆಯಲ್ಲ, ನಾನು ಬೆಳೆದು ಬಂದಂಥ ಶ್ರೇಷ್ಠ ಕಲಾವಿದರ ಒಡನಾಟದಿಂದ ನನಗೆ ಆ ಸಂಸ್ಕಾರ ಬಂದಿತ್ತು ಎನ್ನುವುದನ್ನು ಹೆಮ್ಮೆಯಿಂದ ನಾನು ಹೇಳಿಕೊಳ್ತಾ ಇದ್ದೇನೆ. ಇವತ್ತಿನ ದಿವಸ ನಾನು ನೆನಪಿಟ್ಕೊಳ್ಬೇಕು. ಯಾಕೆ ಕೇಳಿದರೆ ನನಗೆ ಒಳಗಿಂದ ಭಯ ಇದ್ದಿತ್ತು. ಯಾಕೆಂದರೆ ಎರಡನೇ ವೇಷಧಾರಿಯ ಸ್ಥಾನವನ್ನು ತುಂಬಿಸುವುದಂತ ಹೇಳಿದರೆ ಸುಲಭ ಸಾಧ್ಯದ ವಿಷಯವಲ್ಲ. ಬಯಲಾಟ ಇರಬಹುದು ಅಥವಾ ಡೇರೆ ಮೇಳ ಯಾವುದೇ ಇರಬಹುದು, ಮಾಡಿದಂಥ ಪಾತ್ರಕ್ಕೆ ನ್ಯಾಯ ಒದಗಿಸಿಕೊಡಬೇಕಾದದ್ದು. ಮತ್ತೊಬ್ಬ ಕಲಾವಿದ ತಪ್ಪನ್ನು ಮಾಡಿದಾಗ ಅವನು ತಿದ್ದುವುದಿರಬಹುದು, ಒಬ್ಬ ಕಲಾವಿದ ಅರ್ಥವನ್ನು ತಪ್ಪಾಗಿ ಹೇಳಿದಾಗ ಅವರನ್ನು ಸರಿಪಡಿಸುವುದಿರಬಹುದು, ಒಬ್ಬ ಪ್ರಸಂಗದಲ್ಲಿ ಲೋಪದೋಷಗಳಾದರೆ ಅದನ್ನು ಸರಿಪಡಿಸಿಕೊಂಡು ಆ ಪ್ರಸಂಗಕ್ಕೆ ನ್ಯಾಯ ಒದಗಿಸಿಕೊಡುವಂಥ ಸ್ಥಾನಮಾನ ಯಾವುದು ಕೇಳಿದರೆ ಎರಡನೇ ವೇಷಧಾರಿಯ ಸ್ಥಾನಮಾನ. ಅದನ್ನು ನಾನು ಸಮರ್ಥವಾಗಿ ನಿಭಾಯಿಸಿದ್ದೇನೆ ಅಂತ ಹೇಳುವುದಿಲ್ಲ. ಆದರೆ ತಾಯಿ ಮರಳುಚುಕು ಅನುಗ್ರಹದಿಂದ ನಾನು ಈ ವರ್ಷ ಕೂತುಕೊಂಡಂತಹ ಗಳಿಗೆಯೋ ನನಗಂತೂ ಗೊತ್ತಿಲ್ಲ, ಅಥವಾ ನನ್ನ ಹಿರಿಯರು ಮಾಡಿದಂಥ ಪುಣ್ಯದ ಫಲವೋ ನನಗಂತೂ ಗೊತ್ತಿಲ್ಲ. ಈ ವರ್ಷ ಪ್ರಧಾನ ವೇಷಧಾರಿಯಾಗಿ ಕುಳಿತುಕೊಂಡಂತಹ ಸಂದರ್ಭದಲ್ಲಿ ಪ್ರೊಫೆಸರ್ ಪವನ್ ಕುಮಾರ್ ಕಿರಣಕೆರೆಯವರ ಕಲಾಕೂಚದಿಂದ ರಚಿಸಿ ಅವರಿಂದ ನಿರ್ದೇಶಿಸಲ್ಪಟ್ಟಂತಹ ಹಂಸಪಲ್ಲಕ್ಕಿ ಪ್ರಸಂಗ ಎನ್ನುವುದು ಸದ್ಯಕ್ಕೆ ಪ್ರಸ್ತುತ ಕಾಲಕ್ಕೆ ಡೇರೆ ಮೇಳದಲ್ಲೂ ಯಾವ ಪ್ರಸಂಗ ಇಷ್ಟು ಉತ್ಸುಕತೆಯಿಂದ ಇಷ್ಟು ವೇಗವಾಗಿ ನಡೆದದಿಲ್ಲ ಅಂತ ಕಾಣ್ತದೆ. ಅದು ನಮ್ಮ ಹಾಲಾಡಿ ಮೇಳದಲ್ಲಿ ಹಂಸಪಲ್ಲಕ್ಕಿ ಪ್ರಸಂಗ ಎನ್ನುವುದು ವಿಜೃಂಭಣೆಯಿಂದ ನಡೆಯುವುದಕ್ಕೆ ಕಾರಣವಾಯಿತು. ಆದ್ದರಿಂದ ನಾನು ಈ ವರ್ಷ ಎರಡನೇ ವೇಷಧಾರಿಯಾಗಿ ಕುಳಿತುಕೊಂಡದ್ರಿಂದ ನನ್ನ ಜನ್ಮ ಸಾರ್ಥಕ ಆಯಿತು ಭಾವಿಸಿಕೊಳ್ತೇನೆ. ಅದಕ್ಕೆ ಕೇವಲ ಕಲಾವಿದರಂತ ನಮ್ಮ ಪ್ರಯತ್ನ ಮಾತ್ರವಲ್ಲ, ಆ ಕಲೆಯಲ್ಲಿ ಬರುವಂಥ ಪ್ರತಿಯೊಂದು ಪಾತ್ರವನ್ನು ಅನುಭವಿಸಿ ಪ್ರೇಕ್ಷಕರ ಮುಂದೆ ಮನಮುಟ್ಟುವ ಹಾಗೆ ಅರ್ಥಗರ್ಭಿತವಾದಂಥ ಅರ್ಥವನ್ನು ಮಂಡಿಸಿ ಪಾತ್ರ ಪೋಷಣೆಯನ್ನು ಚೆನ್ನಾಗಿ ಪೂರೈಸಿ ಅಂತ ನಮ್ಮ ಹಾಲಾಡಿ ಮೇಳದ ಎಲ್ಲ ಕಲಾವಿದರಿಗೂ ಆ ಗೌರವ ಸಲ್ಲಬೇಕಾದದ್ದು ಕರ್ತವ್ಯ ಎನ್ನುವುದನ್ನು ನಾನು ಈ ಮೂಲಕವಾಗಿ ಹೇಳ್ತಾ ಇದ್ದೇನೆ. ಒಂದು ವೇಳೆ ಎಲ್ಲಿಯಾದರೂ ಪ್ರಸಂಗ ಹಿನ್ನಡೆ ಕಾಣ್ತಾ ಇದ್ದರೆ ನನ್ನ ಸ್ಥಾನಕ್ಕೂ ಕುತ್ತು ಬರ್ತಾ ಏನೈತೋ ನನಗಂತೂ ಗೊತ್ತಿಲ್ಲ. ಆದರೆ ತಾಯಿ ಅನುಗ್ರಹದಿಂದ ಆ ದೇವರು ನನ್ನ ಬೆನ್ನಿಗೆ ನಿಂತಿದ್ದಾನೆ ಎನ್ನುವುದರಲ್ಲಿ ಯಾವ ಅನುಮಾನ ಇಲ್ಲವೇ ಇಲ್ಲ. ಎಲ್ಲಿವರೆಗೆ ಕೇಳಿದರೆ ಡೇರೆ ಮೇಳಗಳಲ್ಲಿ ನಾವು ನೀವೆಲ್ಲ ಕೇಳಿ ತಿಳಿದ ಹಾಗೆ ಹೊಸ ಪ್ರಸಂಗ ಯಶಸ್ಸನ್ನು ಕಂಡಂಥ ಕಾಲಕ್ಕೆ ಮೇಳಕ್ಕೂ ಕೀರ್ತಿ ಲಭ್ಯವಾಗುತ್ತದೆ, ಜೊತೆಯಲ್ಲಿ ಮೇಳದಲ್ಲಿ ದುಡಿಯುವಂಥ ಕಲಾವಿದರಿಗೂ ಯಶಸ್ಸು ಲಭ್ಯವಾಗುತ್ತದೆ. ಆದರೆ ಒಂದು ಬಯಲಾಟದಲ್ಲಿ ಸಹ ಅತ್ಯದ್ಭುತವಾದಂಥ ಕಥೆಯನ್ನು ಪ್ರೇಕ್ಷಕರ ಮನಸ್ಸಿಗೆ ಮುಟ್ಟುವ ಹಾಗೆ ಯಾವುದೇ ಒಂದು ಅಸಂಬದ್ಧಕ್ಕೆ ಅವಕಾಶವಿಲ್ಲದಂಥ ಅರ್ಥವನ್ನು ನಾವು ಆಡಿ ತೋರಿಸಿ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಅಭಿನಯಿಸ್ತೇವೆ ಅಂತಾದರೆ ಆ ಬಯಲಾಟವು ಯಾವ ಡೇರೆ ಮೇಳಗಳಿಗೂ ಕಡಿಮೆ ಇಲ್ಲ ಎನ್ನುವುದನ್ನು ನಮ್ಮ ಹಾಲಾಡಿ ಮೇಳೆಯವರು ತೋರಿಸಿಕೊಟ್ಟಿದೆ ಎಂಬುದನ್ನು ಹೆಮ್ಮೆಯಿಂದ ಹೇಳಿಕೊಳ್ತೇನೆ. ಅದಕ್ಕೆ ಕಾರಣವಾದದ್ದು ಅದಿಲ್ಲಂತಾಗಿದ್ರೆ ನಾವು ಬೆಂಗಳೂರಿಗೆ ಬರುವುದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಬೆಂಗಳೂರಿನಲ್ಲಿ ಪ್ರಸಿದ್ಧ ಡೇರೆ ಮೇಳದ ಆಟಗಳು ನಡೆಯುವಂಥ ಈ ಸಭಾಂಗಣದಲ್ಲಿ ಒಂದು ಬಯಲಾಟದ ಯಶಸ್ವಿ ಪ್ರಸಂಗ ಟಿಕೆಟ್ ಆಟವಾಗಿ ನಡೀತಾ ಇದೆ ಅಂತ ಹೇಳಿದ್ರೆ ನಮ್ಮ ಹಾಲಾಡಿ ಮೇಳದಲ್ಲಿ ದುಡಿದಂಥ ಎಲ್ಲ ಕಲಾವಿದರ ಪರಿಶ್ರಮ ಸಾರ್ಥಕವಾಯಿತು ಅಂತ ಭಾವಿಸಿಕೊಳ್ತೇನೆ. ಈ ನನಗೆ ಕೊಟ್ಟಂಥ ಸನ್ಮಾನ ಎನ್ನುವುದು ನಮ್ಮೆಲ್ಲರಿಗೂ ಸಂದಾಯವಾದಂಥ ಸನ್ಮಾನ ಎನ್ನುವುದು ತಾಯಿ ಸರಸ್ವತಿ ದೇವಿಯ ಚರಣಾರವಿಂದಕ್ಕೆ ಸಮರ್ಪಿಸುವುದರ ಜೊತೆಯಲ್ಲಿ ಮಾತುಗಳನ್ನು ಆಡಿದರಲ್ಲಿ ಎಲ್ಲಿಯಾದರೂ ತಪ್ಪಾಯಿತು ಅಂತಾದರೆ ದಯವಿಟ್ಟು ಹಂಸಿಕ್ಷೀರ ನ್ಯಾಯದಂತೆ ತಮ್ಮ ಮಡಲಿಗೆ ಸೇರಿಸಿಕೊಂಡು ಪುಟ್ಟ ಕಲಾವಿದನ ಬೆಳವಣಿಗೆಯಲ್ಲಿ ನಿಮ್ಮೆಲ್ಲವರ ಸಂಪೂರ್ಣವಾದ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಬೇಡಿಕೊಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ.